ಹ್ಮ್. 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 ಯಾರೋ ಅದು ಈ ಟೈಮಲ್ಲಿ? ಹ್ಮ್. ಯಾರ್ರೀ ನೀವು? ಯಾರ್ ಬೇಕು?
ಮೇಡಮ್, ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಬಂದಿದ್ದೀನಿ ಮೇಡಮ್. ನಾನೊಂದು ಡಾಕ್ಟರ್.
ಹ್ಮ್. ಆಯ್ತು, ಅದಕ್ಕೇನು?
ಇವಾಗ ಈ ರೈನಿ ಸೀಸನಿಂದ ತುಂಬ ಜನಕ್ಕೆ ಜ್ವರ ಬಂದಿದೆ.
ಹ್ಮ್.
ಆದ್ದರಿಂದ ಈ ಏರಿಯಾದಲ್ಲಿ ಎಷ್ಟು ಜನಕ್ಕೆ ಜ್ವರ ಬಂದಿದೆ ಅಂತೇಳಿ ಲೆಕ್ಕ ಹಾಕೋದಕ್ಕೋಸ್ಕರ ನನ್ನ ಕಳಿಸಿದ್ದಾರೆ ಮೇಡಮ್.
ಹ್ಮ್ ಹ್ಮ್. ಓಕೆ, ಒಳಗ್ ಬನ್ನಿ.
Okay, thank you madam.
hmm.
Madam, ನಾನಿವಾಗ ನಿಮ್ಗೆ ಚೆಕ್ ಮಾಡಿ ನಿಮ್ಮ ಹೆಲ್ತ್ ಹೇಗಿದೆ ಅಂತ ಹೇಳ್ತೀನಿ ಮೇಡಮ್.
ಹ್ಮ್. ಏನ್ ಹೇಳಿದ್ರಿ, ಚೆಕ್ಕಿಂಗಾ?
ಏನೂ ಇಲ್ಲ ಮೇಡಮ್, ನೀವು ಭಯ ಪಡಬೇಡಿ, ನಾರ್ಮಲ್ ಚೆಕ್ಕಿಂಗೇ.
ಹ್ಮ್, ಸರಿ. ಹ್ಮ್.
ಶ್ವಾಸನ ಚೆನ್ನಾಗಿ ಎಳೆದ್ಬಿಡಿ ಮೇಡಮ್.
ಹ್ಮ್.
ಹ್ಞೂ ಹಾಂ ಹಾಂ ಓಕೆ, ಇನ್ನೂ ಸ್ವಲ್ಪ. ಹ್ಞೂ ಓಕೆ, ಸ್ವಲ್ಪ ಹಿಂದೆ ತಿರುಗಿ ಮೇಡಮ್.
ಹ್ಮ್.
ಚೆನ್ನಾಗಿ ಎಳೆದ್ಬಿಡಿ. ಹ್ಞೂ ಓಕೆ ಮೇಡಮ್.
ನನಗೆ ಯಾವ ತೊಂದ್ರೆನೂ ಇಲ್ವಲ್ಲ ಡಾಕ್ಟರ್?
ನಿಮ್ಗೆ ಹೆಲ್ತ್ಗೆ ಏನು ಪ್ರಾಬ್ಲಮ್ಮು ಇಲ್ಲ ಮೇಡಮ್.
ಹ್ಮ್ ಹ್ಮ್.
ನಾವು ಒಂದು ಮಾಡೋಣ, ಫರ್ದರಾಗೆ ಈ ರೈನಿ ಸೀಸನಿಂದ ಡಿಸೀಸ್ ಏನು ಬರದೇ ಇರೋದಕ್ಕೆ ನಿಮ್ಗೊಂದು ಇಂಜೆಕ್ಷನ್ ಹಾಕ್ತೀನಿ, ನೀವು ಭಯ ಪಡದೇ ಇರ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಏನ್ ಹೇಳಿದ್ರಿ, ಇಂಜೆಕ್ಷನಾ?
ಒಂದು ಚಿಕ್ಕ ಇಂಜೆಕ್ಷನ್ನೇ ಮೇಡಮ್.
ಅಯ್ಯಯ್ಯೋ, ನನಗ್ ಇಂಜೆಕ್ಷನ್ ಅಂದ್ರೆ ಭಯ ಡಾಕ್ಟರ್, ಬೇಡ ಡಾಕ್ಟರ್.
ಮೇಡಮ್, ಈ ಮಳೆಯಿಂದ ನಿಮ್ಗೆ ಜ್ವರ ಬಂತು ಅಂತ ಇಟ್ಕೊಳ್ಳಿ, ತುಂಬ ಕಷ್ಟ ಆಗ್ಬಿಡುತ್ತೆ.
ಹ್ಮ್.
ಅದರಿಂದನೇ ಒಂದು ಇಂಜೆಕ್ಷನ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್.
ನೋವಿಲ್ಲದೆ ಹಾಕ್ತೀನಿ, ಓಕೆನಾ?
ನೋವಾಗ್ದೇ ಇರೋ ಹಾಗ್ ಹಾಕಿ ಡಾಕ್ಟರ್.
ಅದೆಲ್ಲ ಏನೂ ನೋವೋದಿಲ್ಲ,
ಆ ಅ
ಭಯ ಪಡಬೇಡಿ, ಚಿಕ್ಕ ಇಂಜೆಕ್ಷನ್ನೇ
ಆ ಆ ಆ.
ಅಷ್ಟೇ, ಮುಗ್ದೋಯ್ತು. ಎಸ್, ಹಾಕಾಯ್ತು ಮೇಡಮ್.
ಅಮ್ಮ!
ಹ್ಞೂ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ.
ಡಾಕ್ಟರ್, ಏನೋ ಒಂಥರ ಇದೆ.
ಏನಾಯ್ತು ಮೇಡಮ್? ಏನು ಮೇಡಮ್, ಏನಾಯಿತು ನಿಮಗೆ?
ಅ ಆ, ತಲೆ ತಿರುಗ್ತಾ ಇದೆ.
ಹಾಂ ಮೇಡಮ್, ನೀವು ಓಕೆ ತಾನೇ?
ಹ್ಮ್. I am fine, I am fine.
ಹಾಂ ಓಕೆ.
ಹ್ಮ್. ಹ್ಮ್. ಏನೋ ಏನೋ ಒಂಥರ ಆಗ್ತಾ ಇದೆ.
ಹ್ಞೂ ಹ್ಞೂ ಭಯಪಡಬೇಡಿ, ಬನ್ನಿ
ಹ್ಮ್. ಆ.
ಒಳಗೋಗೋಣ.
ಹ್ಮ್.
ಹ್ಞೂ
ಅ.
ನೋಡಿಕೊಂಡು.
ಅ. ಹ್ಮ್.
ಹಾಂ, ಜಾಗ್ರತೆ.
ಹ್ಮ್. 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 ಆ.